ನಮಸ್ಕಾರ ವೀಕ್ಷಕರೇ, ನಿಮಗೆ ಮತ್ತೊಮ್ಮೆ ಪುಷ್ಪಾ ಕಿಚನ್ಗೆ ಸ್ವಾಗತ. ಇವತ್ತು ನಾ ಮಾಡ್ತಾ ಇರೋದು ಪನೀರ್ ತುಫಾನಿ. ಪನೀರ್ ತುಫಾನಿಗೆ ಮೇನ್ ಬೇಕಾಗಿದ್ದು ಮೊಸರು. ಮೊಸರು ನಾನು ಎರಡು ಕಪ್ ತೊಗೊಂಡೇನಿ. ಆಮೇಲೆ ಅದಕ್ಕೆ ಈರುಳ್ಳಿ, ಕ್ಯಾಪ್ಸಿಕಮ್ ಹೆಚ್ಚಿಟ್ಕೊಂಡೇನಿ. ಮತ್ತು ಇದರಲ್ಲೇ ಧನಿಯಾ, ಜೀರಾ, ಗರಂ ಮಸಾಲ ಮತ್ತು ಅರ್ಶಿನ ಪುಡಿ, ಕಾಶ್ಮೀರಿ ಲಾಲ್ ಮಿರ್ಚ್ ಪೌಡ್ರು, ಆಮೇಲೆ ಡ್ರೈ ಮಸಾಲೆ, ಇಲ್ಲೇ ಚಕ್ಕೆ, ಲವಂಗ, ಯಾಲಕ್ಕಿ, ಧನಿಯಾ, ಜೀರಾ, ಒಂದು ಸ್ವಲ್ಪ ನಾಲ್ಕು ಕಾಳು ಮೆಣಸು, ಮೆಣಸಿನಕಾಳು, ಇದು ಬೆಳ್ಳುಳ್ಳಿ, ಹಸಿ ಶುಂಠಿ ಮತ್ತು ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಇದೆ. ಎರಡು ಕ್ಯೂಬ್ ಹಾಕ್ಕೊಂಡೇನಿ. ಆಮೇಲೆ ಒಂದು ಸ್ವಲ್ಪ ಎಣ್ಣೆ. ನೋಡಿ, ಬೆಳ್ಳೆ ಬೆಣ್ಣೆ ಕರಗಿದೆ. ಅದಕ್ಕೆ ಇದು ಫಸ್ಟ್ ಮಸಾಲೆ ಹಾಕ್ಕೊಂಡ್ಬಿಡ್ತೇನೆ. ಆಮೇಲೆ ಒಂದು ಚಕ್ರ ಚಕ್ರ ಮೊಗ್ಗು ಹಾಕ್ಕೊಂಡೇನಿ. ಇದು ಈರುಳ್ಳಿ ಹಾಕ್ತಾಯಿದ್ದೀನಿ. ಮಸಾಲೆ ಹುರಿದಿದ್ದಾಗಿದೆ. ಈರುಳ್ಳಿನೂ ಒಂದು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಹುರಿ ಇದನ್ನು ಮಾಡ್ಕೋಬೇಕು. ಇದು ಉಪ್ಪು ರುಚಿಗೆ ತಕ್ಕಷ್ಟು. ಏನು ಮಸಾಲೆ ಇದೆ ಅಲ್ಲ, ಎಲ್ಲ ಇದರಲ್ಲೇ ಮೊಸರಲ್ಲೇ ಹಾಕ್ಕೊಂಡು ಈ ಥರ ಕಲಿಸ್ಕೊಂಡು ಇಟ್ಕೋಬೇಕು. ಇದು ಕ್ಯಾಪ್ಸಿಕಮ್ ಹಾಕ್ತಾಯಿದ್ದೀನಿ.
ಕ್ಯಾಪ್ಸಿಕಮ್ ಸಿಕಮ್ ಬೇ ಸ್ವಲ್ಪ ಕ್ರಂಚಿಯಾಗಿ ಬೇಯಬೇಕು, ತುಂಬ ಬೇಯಬಾರ್ದು ಇದಕ್ಕೆ. ಆಮೇಲೆ ಇದು ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಹಾಕ್ಕೋತಾ ಇದ್ದೀನಿ. ಇನ್ನು ಸ್ವಲ್ಪ ಮೇಲೆ ಈ ಥರ ಎಣ್ಣೆ ಬರೋಗತ್ತೇನೆ ಇದು ಇದನ್ನು ಮಾಡ್ಕೋಬೇಕು. ಬೆಳ್ಳುಳ್ಳಿ ಎಲ್ಲ ಹೊಂದ್ಕೋಬೇಕು. ಇದಕ್ಕೆ ಇವಾಗ ಮೇನ್ ಮೊಸರು ಮತ್ತು ಮಸಾಲೆ ಏನು ಕುಡ್ಸಿರ್ತೇವಲ್ಲ ಈ ಥರ, ಅದನ್ನು ಹಾಕ್ಕೋಬೇಕು. ನಾ ಮೇನ್ ಮೊಸರು ಯಾಕೆ ಮೇನ್ ಅಂತ ಹೇಳಿದೆ ಅಂದರೆ, ಇದು ಬೇರೆ ಐಟಮಿಗೆ ನಾವು ಒಂದು ಸ್ವಲ್ಪ ಬಳಸ್ತೇವೆ, ಇದಕ್ಕಂತಂದರೆ ಒಂದು ಎರಡು ಕಪ್ಪು ಚೆನ್ನಾಗಿ ಗಟ್ಟಿ ಮೊಸರು ಇರಬೇಕು. ಆವಾಗಿದು ಥಿಕ್ನೆಸ್ ಕರೆಕ್ಟಾಗಿ ಬರುತ್ತೆ. ಈ ಥರ ನೋಡಿ ಎಲ್ಲ ಕೈ ಮೊಸರು ಇದನ್ನು ಒಡಿಬಾರ್ದು ಮಸಾಲೆ ಜೊತೆ ಅಂತಂದು ಕೈ ಬಿಡ್ದೇ ಕೈ ಆಡಿಸ್ತಾ ಇರಬೇಕು. ನೋಡಿ, ಒಡೆದಿಲ್ಲ. ಇದಕ್ಕೆ ನಾನು ಫ್ರೆಶ್ ಕ್ರೀಮ್ ಹಾಕ್ತಾಯಿದ್ದೀನಿ.
ಇದಾಗ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ತುಂಬ ಲಿಕ್ವಿಡ್ ಮಾಡ್ಕೋಬಾರ್ದು ಇದನ್ನು. ಅಷ್ಟು ಲಿಕ್ವಿಡ್ ಇಲ್ಲಲ್ಲ. ಈ ಥರ ಕುದಿಬೇಕು ಚೆನ್ನಾಗಿ. ಆಮೇಲೆ ನೀವು ಬೇಕಾದರೆ ತುಪ್ಪದಾಗೆ ಪನ್ನೀರ್ ಹುರ್ ಹುರ್ಕೋಬೋದು, ಅಂದರೆ ಫ್ರೈ ಮಾಡ್ಕೋಬೋದು. ನಾ ಮಾಡಿಲ್ಲ. ಇದು ಇನ್ನೂರು ಗ್ರಾಮ್ ಪನ್ನೀರಿದೆ, ನಾ ಹಾಗೆ ಹಾಕ್ತಾಯಿದ್ದೇನೆ. ಈ ಥರ ಥಿಕ್ನೆಸ್ ಆಗಬೇಕು. ಇದು ಆರಿದ ನಂತರ ಇನ್ನೂ ಥಿಕ್ನೆಸ್ ಆಗುತ್ತೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹೆಚ್ಚುತ್ತಾ ಇದ್ದೇನೆ. ಆಮೇಲೆ ಇದು ಮ ಕಸ್ತೂರಿ ಮೇಥಿ, ಅದನ್ನು ಒಂದು ಸ್ವಲ್ಪ ಈ ಥರ ತಿಕ್ಕಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಥರ. ಲಾಸ್ಟಿಗೆ ನೀವು ಈ ಇದಕ್ಕೆ ಈ ಥರ ತುಪ್ಪ ಮತ್ತು ಇದು ಆಫ್ ಮಾಡಿದ ಮೇಲೆ ತುಪ್ಪ ಮತ್ತು ಗರಂ ಮಸಾಲ ಈ ಥರ ಹಾಕಿಬಿಟ್ಟು ಮುಚ್ಚಿಟ್ಬಿಡಬೇಕು. ಆವಾಗ ತುಂಬ ಕೈ ಆಡಿಸ್ಬಿ ಈ ಥರ ಸೌಟ್ಲೆ ಒಂದು ಸಲ ಫುಲ್ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ನೀವು ಮುಚ್ಚಿಟ್ಬಿಡ್ಬೇಕು. ನೋಡಿ, ಈ ಥರ ಆರಿದ ನಂತರ ಸ್ವಲ್ಪ ಥಿಕ್ನೆಸ್ಸಿಗೆ ಬರುತ್ತೆ. ಫುಲ್ ಆರಿದ ಮೇಲೆ ಗಟ್ಟಿಯಾಗಿ ಇದನ್ನಾಗುತ್ತೆ. ಇದಕ್ಕೆ ನಾನು ಮೇಲೆ ತುಪ್ಪ ಮತ್ತು ಗರಂ ಮಸಾಲ ಹಾಕಿ ಗ್ಯಾಸ್ ಆಫ್ ಮಾಡಿಬಿಟ್ಟಿದ್ದೆಲ್ಲ, ಪರಿಮಳ ಚೆನ್ನಾಗಿ ಬರ್ತಾಯಿದೆ. ಇದಕ್ಕೆ ಅರ್ಧ ಗೋಧಿ ಹಿಟ್ಟು ಮತ್ತು ಅರ್ಧ ಮೈದಾ ಹಿಟ್ಟು ಹಾಕಿ ರೋಟಿ ಟೈಪ್ ಮಾಡೀನಿ. ಫುಲ್ ಮೈದಾ ನಾನು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತಂದು ಗೋಧಿ ಹಿಟ್ಟು ಹಾಕ್ಕೊಂಡೇನಿ. ಅದಕ್ಕೆ ಒಂದು ಸ್ವಲ್ಪ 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 ಮೊಸರು ಮತ್ತು ಉಪ್ಪು ಆ ಥರ ಹಾಕ್ಕೊಂಡು ಕಲ್ಸ್ಕೊಂಡು ಇಟ್ಕೊಂಡಿದ್ದೆ. ಅದು ಎಲ್ಲರೂ ಸಾಮಾನ್ಯವಾಗಿ ರೋಟಿ ಮಾಡೋದು ಬರುತ್ತೆ, ಇಲ್ಲ ಚಪಾತಿ ಮಾಡ್ಕೋರಿ. ಪನೀರ್ ತೂಫಾನಿ ಕರಿಗೆ ಚಪಾ ಚಪಾತಿ, ರೋಟಿ, ಕುಲ್ಚಾ ಕಾಂಬಿನೇಷನ್ ಚೆನ್ನಾಗಿರುತ್ತೆ. ಸೌ ನೀವು ಸೈಡಿಗೆ ಸೌತೆಕಾಯಿ, ಸಲಾಡಿಗೆ ಸೌತೆಕಾಯಿ, ಈರುಳ್ಳಿ ಕಟ್ ಮಾಡಿಕೊಂಡು ಸೇವಿಸ್ಬೋದು. ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆಲ್ಲ ಶೇರ್ ಮಾಡಿ. Thank you.